ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕನ್ನಡದ ಸಂಸ್ಕೃತಿ ಪರಂಪರೆಯ ಗಂಧ ಗಾಳಿ ಗೊತ್ತಿಲ್ಲದವರಿಂದ ದಸರಾ ಉದ್ಘಾಟನೆ ಮಾಡಲು ಕರೆದಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಎಂದು ಜಯಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಬಿಎನ್ ವಿಶ್ವನಾಥ ನಾಯಕ ಕಠೋರವಾಗಿ ಟೀಕಿಸಿದ್ದಾರೆ. ನಗರದ ಜಯಕರ್ನಾಟಕ ಸಂಘಟನೆಯ ಜಿಲ್ಲಾ ಕಚೇರಿಯ ಆವರಣದಲ್ಲಿ ಜರುಗಿದ ಜಿಲ್ಲಾ ಸಮಿತಿ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಸಂಘಟನೆಗೆ ಸೇರ್ಪಡೆಯಾದವರನ್ನ ಸ್ವಾಗತಿಸಿ ನೂತನ ಪದಾಧಿಕಾರಿಗಳ ನೇಮಕವನ್ನ ಮಾಡಿ ಮಾತನಾಡಿದ ಅವರು, ನಾಡದೇವಿ ಭುವನೇಶ್ವರಿ ದೇವಿಯ ಅರಿಶಿಣ ಕುಂಕುಮವನ್ನ ಪ್ರಶ್ನಿಸಿದಂತಹ ಹೆಣ್ಣು ಮಗಳಿಂದ ದಸರಾ ಉದ್ಘಾಟನೆ ಮಾಡಿಸುತ್ತಿರುವುದು ಈ ಸರ್ಕಾರ ಬೌದ್ಧಿಕವಾಗಿ ದಿವಾಳಿ ಎದ್ದಿರುವ ಸಂಕೇತವಾಗಿದೆ ಎಂದು ತಿಳಿಸಿದರು. ಇಂತಹ ಅಪಪ್ರಚಾರವನ್ನ ಮಾಡುವವರು ಈ ನಾಡು ನುಡಿ ಸಂಸ್ಕೃತಿ ರಕ್ಷಣೆಯನ್ನ ಮಾಡಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ ಅವರು, ಇಂತಹ ಅಪಚಾರಿಗಳ ಆಡಳಿತದಿಂದಾಗಿ ನಾಡು ನುಡಿ ಸಂಸ್ಕೃತಿಗೆ ಇವರೆಲ್ಲರೂ ಕಪ್ಪು ಚುಕ್ಕೆ ಇದ್ದಂತೆ. ಇಂತಹ ನಿರ್ಣಯಗಳನ್ನ ಮಾಡುತ್ತಿರುವುದನ್ನ ಪ್ರಜ್ಞಾವಂತರು ಖಂಡಿಸಬೇಕೆಂದು ಕರೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ರಾಜಕುಮಾರ ಸಾಹುಕಾರ ಹೊರಮನಿ ಗೌರವಾಧ್ಯಕ್ಷರು, ರಂಗನಾಥ ಬಾಗ್ಲಿ ಐಕೂರ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು, ಬಸವರಾಜಪ್ಪ ಡಿ ಕುಂಬಾರ ಜಿಲ್ಲಾ ಸಂಚಾಲಕರು, ಲಿಂಗರಾಜ್ ಅಂಬಿಗೇರ ತಾಲೂಕು ಕಾರ್ಯದರ್ಶಿಗಳು, ಶ್ರೀಶಾಂತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವಿವ ನ್ಯೂಸ್ ಕನ್ನಡ.